ಜೈಲು ಸೇರಿದಂತ ಮೂರೇ ವಾರಕ್ಕೆ ಜೈಲೂಟ ಸಾಕ್ ಸಾಕಾಗಿ ಹೋಗಿದೆ. ಒಂದೇ ಕೋಣೆಯಲ್ಲಿನ ಲೈಫ್ ಮಂಕಾಗುವಂತೆ ಮಾಡಿದೆ. ನಿದ್ದೆ ಇಲ್ಲದ ರಾತ್ರಿಗಳು ಕಂಗಾಲಾಗುವಂತೆ ಮಾಡ್ತಿದೆ. ಜೈಲಿನಲ್ಲಿ ಹೈರಾಣಾಗಿರುವಂತಹ ದಾಸ ಮನೆ ಊಟ ಬೇಕು ಅಂತ ಕೋರ್ಟ್ ಮೊರೆ ಹೋಗಿದ್ರು.
ಜುಲೈ ಹದಿನೆಂಟರಂದು ದರ್ಶನ್ ಮನೆಯೂಟ ಭವಿಷ್ಯ ನಿರ್ಧಾರ. ರೇಣುಕಸ್ವಾಮಿ ಕೊಲೆ ಕೇಸ್ನಲ್ಲಿ ಪರಪ್ಪನ ಅಗ್ರಹಾರದಲ್ಲಿ ಲಾಕ್ ಆಗಿರುವ ನಟ ದರ್ಶನ್ಗೆ ಊಟದ್ದೇ ಚಿಂತೆಯಾಗಿದೆ. ಬಗೆ ಬಗೆಯ ನಾನ್ ವೆಜ್ ಪ್ರಿಯನಾಗಿದ್ದ ದಚ್ಚುಗೆ ಜೈಲಲ್ಲಿ ಕೊಡುವ ಊಟ ಜೀರ್ಣವಾಗ್ತಿಲ್ಲ. ಹೀಗಾಗಿ ಜೈಲಲ್ಲಿ ಕೊಡೋ ಊಟ ಸೇರುತ್ತಿಲ್ಲ. ತಿಂದ ಆಹಾರ ಜೀರ್ಣವಾಗದೆ ಅತಿಸಾರ ಭೇದಿಯಿಂದ ಬಳಲ್ತಾ ಇದ್ದೇನೆ. ಹೀಗಾಗಿ ಮನೆ ಊಟ, ಬಟ್ಟೆ, ಹಾಸಿಗೆ, ಪುಸ್ತಕ ತರಿಸಿಕೊಳ್ಳಲು ಅನುಮತಿ ನೀಡುವಂತೆ ಹೈಕೋರ್ಟ್ಗೆ ದರ್ಶನ್ ಅರ್ಜಿ ಸಲ್ಲಿಸಿದ್ದಾರೆ. ನ್ಯಾಯಮೂರ್ತಿ ಎಸ್ ಆರ್ ಕೃಷ್ಣಕುಮಾರ್ ಅವರಿದ್ದ ಏಕ ಸದಸ್ಯ ಪೀಠದಲ್ಲಿ ನಿನ್ನೆ ವಿಚಾರಣೆ ನಡೆಯಿತು. ಸಾವಿರದ ಒಂಬೈನೂರ ಅರವತ್ಮೂರರಲ್ಲಿ ಜಾರಿಯಾಗಿರುವ ಕರ್ನಾಟಕ ಜೈಲುವಾಸಿಗಳ ಕಾಯ್ದೆಯಲ್ಲಿ ಮನೆ ಊಟಕ್ಕೆ ಅವಕಾಶವಿದೆ. ಹೀಗಾಗಿ ಅವಕಾಶ ಕೊಡಿ ಅಂತ ದರ್ಶನ್ ಪರ ಹಿರಿಯ ವಕೀಲ ಕೆಎನ್ ಫಣೀಂದ್ರ ವಾದಿಸಿದ್ರು. ವಾದ ಆಲಿಸಿದ ಕೋರ್ಟ್ ವಿಚಾರಣೆಯನ್ನ ಜುಲೈ ಹದಿನೆಂಟಕ್ಕೆ ಮುಂದೂಡಿದೆ. ಹೀಗಾಗಿ ಕೋರ್ಟ್ ತೀರ್ಮಾನದವರೆಗೆ ದರ್ಶನ್ಗೆ ಜೈಲೂಟವೇ ಮುಂದುವರಿಯಲಿದೆ. ದರ್ಶನ್ ಜೈಲು ಸೇರಿ ಮೂರು ವಾರವೇ ಆಗ್ತಿದೆ. ಪತಿ ಜೈಲು ಪಾಲಾಗ್ತಿದ್ದಂತೆ ಜೈಲಿಗೆ ಭೇಟಿ ನೀಡಿ ಪತಿ ಆರೋಗ್ಯ ವಿಚಾರಿಸಿದ್ದ ಪತ್ನಿ ವಿಜಯಲಕ್ಷ್ಮಿ ನಿನ್ನೆ ಪುತ್ರ ಹಾಗೂ ದರ್ಶನ್ ಅಕ್ಕನ ಮಗನ ಜೊತೆ ಮತ್ತೊಮ್ಮೆ ಜೈಲಿಗೆ ಬಂದಿದ್ರು. ಎರಡನೇ ವಾರದಲ್ಲಿ ದರ್ಶನ್ ಹತ್ತು ಕೆಜಿ ತೂಕ ಕಳೆದುಕೊಂಡಿರೋದ್ರಿಂದ ಆತಂಕದಲ್ಲಿರೋ ಪತ್ನಿ ನಿನ್ನೆ ಮತ್ತೊಮ್ಮೆ ಪತಿಯ ಆರೋಗ್ಯ ವಿಚಾರಿಸಿ ವಾಪಸ್ಸಾದ್ರು. ದಾಸನಿಗಾಗಿ ತಂದಿದ್ದ ಸ್ನ್ಯಾಕ್ಸ್ ವಾಪಸ್, ಹಣ್ಣುಗಳಿಗೆ ಮಾತ್ರ ಅವಕಾಶ. ಇನ್ನು ದರ್ಶನ್ನ ಕಾರು ಚಾಲಕ ದರ್ಶನ್ಗಾಗಿ ಕ್ರೇಟ್ ತುಂಬಾ ಸ್ನ್ಯಾಕ್ಸ್, ತಿಂಡಿ, ಹಣ್ಣು, ಬಟ್ಟೆ ತಂದಿದ್ರು. ಆದ್ರೆ ಹೊರಗಿನ ಸ್ನ್ಯಾಕ್ಸ್ ಹಾಗೂ ತಿಂಡಿಗೆ ಸೆಂಟ್ರಲ್ ಜೈಲೊಳಗೆ ಅನುಮತಿ ಇಲ್ಲ. ಹೀಗಾಗಿ ಚೆಕ್ ಪೋಸ್ಟ್ನಲ್ಲೇ ತಡೆದ ಪೊಲೀಸರು ಸ್ನ್ಯಾಕ್ಸ್ ವಾಪಸ್ ಕಳುಹಿಸಿದ್ರು. ಹಣ್ಣು ಮತ್ತು ಬಟ್ಟೆ ಮಾತ್ರ ಜೈಲಿನೊಳಗೆ ಕಳುಹಿಸಿದ್ರು. ದರ್ಶನ್ಗಾಗಿ ತಂದಿದ್ದ ಸ್ನ್ಯಾಕ್ಸ್ ಅನ್ನ ಚಾಲಕ ಕಾರಲ್ಲಿ ವಾಪಸ್ ಕೊಂಡೊಯ್ದ. ಮನೆ ಊಟ ಬಯಸಿದ್ದ ದರ್ಶನ್ಗೆ ಸದ್ಯಕ್ಕೆ ಜೈಲೂಟವೇ ಗತಿಯಾಗಿದೆ. ಆನೇಕಲ್ನಿಂದ ರಾಮು ಜೊತೆ ರಮೇಶ್, ಟಿವಿ ನೈನ್, ಬೆಂಗಳೂರು.